ಕುಷ್ಟಗಿಯಲ್ಲಿ ರಾತ್ರೋರಾತ್ರಿ ಭಾರಿ ಮಳೆ, ಹೊಲ ಗದ್ದೆ ಮತ್ತು ಮನೆಗಳಿಗೆ ನುಗ್ಗಿದ ನೀರು. ಮುಂದಿನ ಮೂರ್ನಾಲ್ಕು ದಿನ ಭಾರಿ ಮಳೆ ಎಚ್ಚರಿಕೆ ಕೊಟ್ಟ ಹವಾಮಾನ ಇಲಾಖೆ. ಹೌದು, ಕುಷ್ಟಗಿ ತಾಲೂಕಿನ ಟೆಂಗುಂಟಿ, ಬಿಜಿಕಲ್, ಶಾಖಾಪುರ, ಕುಷ್ಟಗಿ ಪಟ್ಟಣದ ವಾರ್ಡ್ ನಂಬರ್ ಏಳು ಮತ್ತು ವಾರ್ಡ್ ನಂಬರ್ ಎಂಟು ಸೇರಿದಂತೆ ತಾಲೂಕಿನ ನಾನಾ ಕಡೆಗಳಲ್ಲಿ ನಿನ್ನೆ ರಾತ್ರೋರಾತ್ರಿ ಸುರಿದ ಭಾರಿ ಮಳೆಗೆ ಹೊಲ ಮತ್ತು ಗದ್ದೆಗಳಿಗೆ ಕರೆ ಕಟ್ಟೆ ಹಾಗೂ ಹಳ್ಳಕೊಳ್ಳ ತುಂಬಿ ಬಂದಿದ್ದರಿಂದ ಮನೆಗಳಿಗೆ ಭಾರಿ ಪ್ರಮಾಣದ ನೀರು ನುಗ್ಗಿ ಮನೆಗಳಲ್ಲಿನ ದವಸ ಧಾನ್ಯಗಳು ಹಾಗೂ ಹೊಲಗಳಲ್ಲಿನ ತೊಗರಿ, ಹತ್ತಿ, ಮೆಕ್ಕೆಜೋಳ, ಸಜ್ಜೆ, ನವಣೆ ಸೇರಿದಂತೆ ನಾನಾ ಬೆಳೆಗಳು ನೀರಿಗೆ ಕೊಚ್ಚಿ ಹೋಗಿದ್ದು ಅಪಾರ ಪ್ರಮಾಣದಲ್ಲಿ ಬೆಳೆಗಳು ನಷ್ಟವಾಗಿದೆ. ಮಳೆಯಿಂದ ರೈತರು ಮತ್ತು ನಿರ್ಗತಿಕ ಬಡವರು ಕಂಗಾಲಾಗಿದ್ದು, ರಾತ್ರೋರಾತ್ರಿ ಸುರಿದ ಮಳೆಯಿಂದ ಊಟ ನಿದ್ದೆ ಇಲ್ಲದೆ ಮಳೆಯಲ್ಲಿ ನುಗ್ಗಿದ ಮಳೆಯ ನೀರಿನಲ್ಲಿ ಗಂಡ ಹೆಂಡತಿ ಮಕ್ಕಳು ದನ ಕುರಿಗಳು ಕಾಲ ಕಳೆಯುತ್ತಿದ್ದಾರೆ. ಕಾಂಗ್ರೆಸ್ ಮುಖಂಡ ಹಾಗೂ ಪುರಸಭೆ ಸದಸ್ಯ ಮೈನುದ್ದೀನ್ ಮೊಲ್ಲಾ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಧರಣೇಂದ್ರ ಕುಮಾರ್ ಸಂತ್ರಸ್ತರ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಈಗಾಗಲೇ ರಾಯಬಾಗಿ ಲೇಔಟ್ನಲ್ಲಿ ಸರಿಸುಮಾರು ಮೂವತ್ತರಿಂದ ನಲವತ್ತು ಮನೆಗೆ ಮಳೆಗಳ ಮಳೆಯ ನೀರಿನಿಂದ ಮಳೆಯಲ್ಲಿನ ದವಸ ಧಾನ್ಯಗಳು ಸಂಪೂರ್ಣ ಹಾಳಾಗಿದ್ದು, ನಷ್ಟವಾದ ದವಸ ಧಾನ್ಯದ ಪರಿಹಾರ ಒದಗಿಸಬೇಕೆಂದು ಮನವಿ ಮಾಡಿಕೊಂಡರು. N K S food news bureau, Koppal.
ನಿನ್ನೆ ಒಂದು ಅತಿಯಾದ ಒಂದು ಮಳೆ ಬಂದಿದ್ದು ಪಟ್ಟಣದಲ್ಲಿ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತುಕೊಂಡಿದ್ದಾವೆ. ಅದಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಗಳನ್ನು ಕರೆದುಕೊಂಡು ಬೆಳಗ್ಗೆ ಐದು ಗಂಟೆಗೆ ಕಾರ್ಯಾಚರಣೆಯನ್ನು ಮಾಡಿ ಎಲ್ಲ ನೀರನ್ನು ತೆರವುಗೊಳಿಸಿದ್ದೀವಿ. ಅಲ್ಲಲ್ಲಿ ಅಲ್ಲಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮನೆ ನುಗ್ಗಿದ್ದು ಅದನ್ನು ಸಹ ತಹಸೀಲ್ದಾರ್ ಅವರಿಗೆ ಪರಿಹಾರಕ್ಕಾಗಿ ನಮ್ಮ ನಮ್ಮ ಕಾರ್ಯಾಲಯದಿಂದ ಸರ್ವೆ ಮಾಡಿಸಿ ಪರಿಹಾರಕ್ಕೆ ಪತ್ರ ಬರೀತೀವಿ. ಹವಾಮಾನ ಇಲಾಖೆಯ ಪ್ರಕಾರ ಇನ್ನೂ ಮೂರು ನಾಲ್ಕು ದಿವಸ ಮಳೆ ಬರುವ ಸಂಭವತೆ ಇದ್ದು, ಕಾರ್ಯಾಲಯದ ವತಿಯಿಂದ ಸಾರ್ವಜನಿಕರು ಮುಂಜಾಗ್ರತೆ ಕ್ರಮವಾಗಿ ಇರಲಿ ಮೂಲಕ ಮಾಧ್ಯಮದ ಮೂಲಕ ಕೋರಿಕೊಳ್ಳುತ್ತೇನೆ.
ಈ ಪಟ್ಟಣದಲ್ಲಿ ಅತಿಯಾದ ಮಳೆಯಿಂದ ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ಗಿ ರೈತಾಪಿ ಜನರ ಕಾಳು ಅಥವಾ ವಸ್ತು ಧಾನ್ಯಗಳು ಹಾನಿಯಾಗಿದ್ದಾವೆ. ಆ ಪ್ರದೇಶಗಳಿಗೆಲ್ಲ ಭೇಟಿ ನೀಡಿ ಪುರಸಭೆ ಅಧಿಕಾರಿಗಳ ಜೊತೆಗೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಹಾಗೂ ಪುರಸಭೆ ಸದಸ್ಯರ ಜೊತೆಗೆ ಭೇಟಿ ನೀಡಿದಾಗ ಅಲ್ಲಿರುವ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳಲು ಎಲ್ಲರ ಜೊತೆ ಚರ್ಚೆಯನ್ನು ಮಾಡಲಾಯಿತು. ಮಾಡಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಜನಪ್ರತಿನಿಧಿಗಳ ಮನವಿಯನ್ನು ಸಲ್ಲಿಸಿ ಮುಂದಿನ ಈ ರೀತಿ ಆಗದೇ ಇರೋ ರೀತಿಯಲ್ಲಿ ನಾವು ಕಾರ್ಯರೂಪಕ್ಕೆ ತರಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಮನೆ ಮನೆ ಒಳಗೆ ನೀರು ಹೋಗಾಕತ್ತಾವ. ಅದಕ್ಕೇನಾರ ಪುರಸಭೆ ಇದರಿಂದ ಪರಿಹಾರ ಮಾಡಿಕೊಡ್ಬೇಕು. ಪ್ರತಿ ಸಲ ಮಳೆ ಬಂದಾಗ ಒಮ್ಮೆ ಇದ ಇದ ಪರಿಸ್ಥಿತಿ ನಮ್ದು. ಪ್ರತಿ ಸಾರಿ ದೊಡ್ಡ ಮಳೆ ಆತಂದ್ರೆ ಇದೇ ಪರಿಸ್ಥಿತಿ. ನೀರಿಂದ ಮನೆ ಒಳಗೆ ಕಾಳು ಎಲ್ಲ ಸಾಮಾನು ಗಿಮಾನು ಎಲ್ಲ ಇದಾಗಿ.
ನೀವು ಒಮ್ಮೆರ ಪುರಸಭೆಗೆ ಅರ್ಜಿ ಸಲ್ಲಿಸಿದ್ರಿ?
ಅರ್ಜಿ ಸಲ್ಲಿಸಿಲ್ಲ ಅವ್ರಿಗೆಲ್ಲ. ಇದು ಮುಖಾಂತರ ಅವ್ರಿಗೆ ಹೇಳಿ ಮಾಜಿ ಎಮ್ ಎಲ್ ಎ ಬರ್ತಾರೆ, ಹಾಲಿ ಎಮ್ ಎಲ್ ಎ ಬರ್ತಾರೆ, ಯಾರು ಬಂದ್ರು ಮೆಂಬರ್ಸ್ ಬರ್ತಾರೆ, ಯಾರು ಬಂದ್ರು ಪರಿಹಾರನೇ ಆಗಿಲ್ಲ ಇದುವರೆಗೆ ಆಗಿಲ್ಲ.
ನೋಡೋಣ, ಈಗ ಎಲ್ಲರೂ ಇಲ್ಲಿ ಬಂದಿರ್ತಾರಲ್ಲ, ಇಷ್ಟು ಮಾಡಿ ಹೋಗ್ಬಿಡ್ತಾರೆ.
ಇಷ್ಟ ತಾತ್ಕಾಲಿಕ ತಾತ್ಕಾಲಿಕ ಒಂದ್ ಸ್ವಲ್ಪ ಮಾಡೋದು ಆಶ್ವಾಸನೆ ಕೊಡ್ತಾರೆ, ಯಾವುದೋ ಪೂರ್ತಿ ಪ- ಇದು ಶಾಶ್ವತ ಪ- ಪರಿಹಾರ ನಮ್ಗೆ ಸಿಕ್ಕಿಲ್ಲ ಇದುವರೆಗೆ.
ಒಳ್ಳೆ ಮತ್ತೆ ಮುಂದಿನ ವರ್ಷ ಮಳೆ ಬಂದಾಗ ಮತ್ತೆ ಹೊಳ್ಳಿ ಅವಾಗ ಬರ್ತಾರ.
ಆದ್ರೆ ಹಾ
ಈಗ ಆತ್ ಈ ನೀರ್ ಅಷ್ಟ ಖಾಲಿ ಮಾಡ್ಬೇಕು ಅವ್ರದ್ದು ಅಷ್ಟ. ಮತ್ತೆ ಮತ್ ಮತ್ ಮುಂದಕ್ಕನ ಅದ ಹಣೆ ಬರೋಣ.
ಅದ ಅದ. ಸರಿಯಾದ ಕಾಮಗಾರಿ ಒಂದು ಇಲ್ಲಿಂದ ಸ್ಟೇಟ್ ಗಾಲಿ ಕೊಟ್ರೆ ಹೋಗುತ್ತಾ ಗಾಲಿ ಎಲ್ಲ ಹೇಳಿವಿ. ಅದನ್ನ ಅಧಿಕಾರಿಗಳು ಅವ್ರು ಅವ್ರು ನಿಂತು ಮಾಡಿ ಇದು ಮಾಡ್ಬೇಕಲ್ಲ.
ಹಿಂಗ ಎಲ್ಲಾರು ಬರ್ತಾರಣ ಹೋಗ್ತಾರ.
ನಾವು ಜನರಿಗೆ ಎದುರ್ತಾರೆ ಅವ್ರು, ಅಧಿಕಾರಿಗಳು ನಿಂತು ಇದು ಮಾಡಿದ್ರೆ ಇದಾಗುತ್ತೆ.
ಶಿಫಾರಸ್ ಮಾಡಿ ಅವ್ರಿಗೆ ಇದನ್ನ ನೋಟಿಸ್ ಕೊಟ್ಟು ತೆಗಸ್ಬೇಕು.